ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಮೇಘ. ಟ್ರಂಪ್ ಅಮೆರಿಕಾದಲ್ಲಿ ಅಧಿಕಾರದ ಗದ್ದುಗೆಯನ್ನು ಏರಿದ ನಂತರ ಪ್ರಪಂಚದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಟ್ರಂಪ್ ಅಧಿಕಾರ ವಹಿಸಿಕೊಂಡ ಬೆನ್ನಲ್ಲೇ ಅಮೆರಿಕದಲ್ಲಿರುವಂತಹ ವಲಸಿಗರನ್ನ ಬೇಡಿ ಹಾಕಿ ಅವರವರ ದೇಶಗಳಿಗೆ ದಬ್ಬಲಾಯಿತು. ಈಗ ದೊಡ್ಡಣ್ಣನ ಕಣ್ಣು ಗಾಜಾದ ಮೇಲೆ ಬಿದ್ದಿದೆ. ಗಾಜಾವನ್ನ ವಶಕ್ಕೆ ಪಡೆದು ಅಲ್ಲಿಯ ಜನರನ್ನ ಬೇರೆ ಕಡೆ ವರ್ಗಾಯಿಸಿ ಗಾಜಾವನ್ನ ಪುನರ್ ನಿರ್ಮಾಣ ಮಾಡುವುದಾಗಿ ಘೋಷಿಸಿದ್ದಾರೆ. ಈ ಮೂಲಕ ಅರಬ್ ದೇಶಗಳಿಗೆ ಹಾಗೂ ಪ್ಯಾಲೆಸ್ಟೈನ್ಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಗ್ರೀನ್ಲ್ಯಾಂಡ್ ಹಾಗೂ ಪನಾಮವನ್ನು ವಶಪಡಿಸಿಕೊಂಡಿರುವಂತಹ ಅಮೆರಿಕದ ಕಣ್ಣು ಈಗ ಪುಟ್ಟ ಗಾಜಾದ ಮೇಲೆ ಬಿದ್ದಿದೆ. ಬಲವಂತದಿಂದ ಆದರೂ ಸರಿಯೇ ಅವರನ್ನ ಹೊರದಬ್ಬಿ ಸುಪರ್ದಿಗೆ ಗಾಜಾವನ್ನು ತೆಗೆದುಕೊಳ್ಬೇಕು ಎಂದು ದಿಟ್ಟತನಕ್ಕೆ ಅಮೆರಿಕ ನಿಂತಿದೆ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾದ ಬೆನ್ನಲ್ಲೇ ತಮ್ಮ ಹಳೆಯ ಮಿತ್ರರನ್ನ ಕರೆದು ಮಾತನಾಡೋದಕ್ಕೆ ಶುರು ಮಾಡಿದ್ದು, ಅದರ ಭಾಗವಾಗಿ ಮೊದಲಿಗೆ ಇಸ್ರೇಲ್ ಅಧ್ಯಕ್ಷ ನೆತನ್ಯಾಹು ಅವರನ್ನ ಭೇಟಿ ಮಾಡಿದ್ದಾರೆ. ಇದರ ಜೊತೆಗೆ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಗಾಜಾವನ್ನ ವಶಕ್ಕೆ ಪಡೆಯುವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ವೆಸ್ಟ್ ಬ್ಯಾಂಕ್ನ ಒಂದು ಭಾಗವಾಗಿರುವಂತಹ ಗಾಜಾ ಈಗ ಹಮಾಸ್ನ ಕಪಿಮುಷ್ಟಿಯಲ್ಲಿದೆ. ಅಮೆರಿಕ ಮತ್ತು ಇಸ್ರೇಲ್ ಹಮಾಸ್ ಸಂಘಟನೆಯನ್ನ ಉಗ್ರಗಾಮಿ ಸಂಘಟನೆ ಎಂದು ಕರೆದರೆ ಇಸ್ಲಾಮಿಕ್ ದೇಶಗಳು ಅವರನ್ನ ಹೋರಾಟಗಾರರು ಎಂದು ಭಾವಿಸ್ತಾರೆ. ಹಮಾಸ್ನನ್ನ ಬುಡ ಸಮೇತವಾಗಿ ಕಿತ್ತು ಗಾಜಾವನ್ನ ಪುನರ್ ನಿರ್ಮಾಣ ಮಾಡಿ ತನ್ನ ಸುಪರ್ದಿಗೆ ತೆಗೆದುಕೊಳ್ಬೇಕು ಎಂಬುದು ಅಮೆರಿಕದ ಯೋಚನೆ. ಆದರೆ ಅಮೆರಿಕದ ಗಾಜಾವನ್ನು ವಶಪಡಿಸಿಕೊಂಡರೆ ಇಸ್ರೇಲ್ ಮತ್ತು ಹಮಾಸ್ ಮಧ್ಯೆ ಯುದ್ಧ ಸಂಭವಿಸುವ ಸಾಧ್ಯತೆ ಸಹ ಇದೆ. ಅಮೆರಿಕದ ಈ ನಡೆ ಹತ್ತಾರು ಪ್ರಶ್ನೆಗಳನ್ನ ಹುಟ್ಟುಹಾಕ್ತಾ ಇದೆ. ಗಾಜಾದಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರಿದ್ದಾರೆ. ಅಮೆರಿಕ ಗಾಜಾವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡ್ರೆ ಈ ಇಪ್ಪತ್ತು ಲಕ್ಷ ನಿವಾಸಿಗಳ ಕತೆ ಏನು? ಗಾಜಾದ ಮೂಲ ನಿವಾಸಿಗಳನ್ನ ಈಜಿಪ್ಟ್ ಅಥವಾ ಜೋರ್ಡನ್ಗೆ ಕಳುಹಿಸಬೇಕು ಎಂದು ಅಮೆರಿಕ ನಿರ್ಧರಿಸ್ತಾ ಇದ್ದಾರೆ. ಆದರೆ ತಮ್ಮ ಮೂಲ ಸ್ಥಳವನ್ನ ಬಿಟ್ಟು ಹೋಗೋದಕ್ಕೆ ಗಾಜಾ ಪ್ರಜೆಗಳು ಸಿದ್ಧರಿದ್ದಾರಾ? ಒಂದ್ ವೇಳೆ ಅಮೆರಿಕ ಗಾಜಾವನ್ನ ಪುನರ್ ನಿರ್ಮಾಣ ಮಾಡಿದ ನಂತರ ತಾನೇ ಅಧಿಕಾರವನ್ನ ನಡೆಸುತ್ತಾ ಅಥವಾ ಅರಬ್ ದೇಶಗಳಿಗೆ ಉಸ್ತುವಾರಿಯನ್ನ ವಹಿಸುತ್ತಾ ಅನ್ನುವಂತಹ ಚರ್ಚೆಗಳು ಆರಂಭ ಆಗಿದೆ. ಆದರೆ ಗಾಜಾವನ್ನ ವಶಪಡಿಸಿಕೊಳ್ಳೋದ್ರಿಂದ ಅಮೆರಿಕಗೆ ಲಾಭ ಅಂತೂ ಇದ್ದೇ ಇದೆ. ಈಗ ಭಾರತ ಮತ್ತು ಮಧ್ಯಪ್ರಾಚ್ಯ ಹಾಗೂ ಯುರೋಪ್ ಮಧ್ಯ ಎಕನಾಮಿಕ್ ಕಾರಿಡಾರ್ ಪ್ರಸ್ತಾವನೆ ಇದೆ. ಅದರ ಮುಖ್ಯ ಅಂಶ ಅಂದ್ರೆ ಮೆಡಿಟೇರಿಯನ್ ಸಮುದ್ರದ ಪ್ರಮುಖ ಬಂದರು ಎನಿಸಿಕೊಂಡಿರುವಂತಹ ಹೈಫಾ. ಇದು ಗಾಜಾದ ಕಡಲ ತೀರದಲ್ಲಿದೆ. ಭಾರತದಿಂದ ಯುರೋಪನ್ನು ತಲುಪುವುದಕ್ಕೆ ಸೌದಿ ಅರೇಬಿಯಾ, ಜೋರ್ಡಾನ್ ಮೂಲಕ ಬರುವ ಸರಕು ಸಾಮಗ್ರಿಗಳನ್ನು ಇಸ್ರೇಲಿಗೆ ಬಂದು ಇಸ್ರೇಲ್ ಹೈಫಾ ಬಂದರಿನ ಮೂಲಕ ಮೆಡಿಟೇರಿಯನ್ ಸಮುದ್ರವನ್ನು ಹಾದು ಯುರೋಪನ್ನು ತಲುಪುತ್ತದೆ. ಹೀಗಾಗಿ ಈ ಹೈಫಾ ಬಂದರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಲಾಗ್ತಾ ಇದೆ. ಈಗ ಒಂದು ವೇಳೆ ಹಮಾಸ್ನಿಂದ ಗಾಜಾ ಮುಕ್ತವಾಗಿ ಅಮೆರಿಕ ಪಾಲಾದರೆ ಗಾಜಾದ ಗಡಿಯಲ್ಲಿರುವಂತಹ ಕರಾವಳಿ ತೀರ ಈ ಹೊಸ ಯೋಜನೆಗೆ ಬಳಕೆಯಾಗುವ ಸಾಧ್ಯತೆ ಇದೆ. ಹಾಗೆ ಅಮೆರಿಕ ತನ್ನ ಸೇನಾ ನೆಲೆಯನ್ನು ಸಹ ಮಾಡಿಕೊಳ್ಳುವುದಕ್ಕೆ ಅವಕಾಶ ಸಿಗುತ್ತದೆ ಮತ್ತು ಮೆಡಿಟೇರಿಯನ್ ಸಮುದ್ರದ ಮೇಲೆ ಸಂಪೂರ್ಣ ಹಿಡಿತ ಅಮೆರಿಕ ಸಾಧಿಸುತ್ತೆ. ಇದೆಲ್ಲದನ್ನ ಗಮನದಲ್ಲಿಟ್ಕೊಂಡು ಟ್ರಂಪ್ ಗಾಜಾವನ್ನು ಪುನರ್ನಿರ್ಮಾಣ ಮಾಡುವ ನಿರ್ಧಾರ ತೆಗೆದುಕೊಂಡ್ರ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಎಂಬುದನ್ನು ನಿರೀಕ್ಷಿಸಬೇಕಾಗಿದೆ. ಇದು ಈ ಹೊತ್ತಿನ ವಿಶೇಷವಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Alma news twenty four.